Hi friends, Oneindia Kannada ದ defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಈ ಭೂಮಿ ಯಾವಾಗ ಕೊನೆಗೊಳ್ಳುತ್ತೆ, ಈ ಭೂಮಿಯಲ್ಲಿ ಮಾನವನ ಅಂತ್ಯ ಹೇಗಾಗುತ್ತೆ ಅನ್ನುವಂತಹ ಒಂದು ಪ್ರಶ್ನೆ ಬಹಳಷ್ಟು ಚರ್ಚೆ ಆಗುತ್ತೆ. ಆದ್ರೆ ಜಗತ್ತು ಯಾವಾಗ ಅಂತ್ಯವಾಗುತ್ತೆ ಅಂತ ಹೇಳಿ ಬಾಬಾ ವಂಗ ಅವರು ಭವಿಷ್ಯವನ್ನು ನುಡಿದಿದ್ದು ಇದು ಒಂದು ರೀತಿಯಲ್ಲಿ ತುಂಬಾ ಜನಪ್ರಿಯ ಅಂತಾನೆ ಹೇಳ್ಬಹುದು. ಈಗ ಯಾಕೆ ಬಾಬಾ ವಂಗ ವಿಷಯವನ್ನ ಹೇಳ್ತಾ ಇದ್ದೀವಿ ಅನ್ನೋದನ್ನ ನೋಡೋಣ. ಅದರ ಜೊತೆಗೆ ಬಾಬಾ ವಂಗ ಹೇಳಿದ ಭವಿಷ್ಯಕ್ಕೂ ಇದೀಗ ಭೂಮಿಯ ಅವನತಿಗೂ ಏನ್ ಕನೆಕ್ಷನ್ ಅದು ಕೂಡ ನೋಡೋಣ. ಸ್ನೇಹಿತರೆ, ಬಾಬಾ ವಂಗ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ಹೇಳಿದಂತಹ ಭವಿಷ್ಯವಾಣಿ ತುಂಬಾ ನಿಜವಾಗಿತ್ತು. ಹೀಗಾಗಿ ಅವರ ಎರಡ್ ಸಾವಿರದ ಇಪ್ಪತ್ತೈದರ ಬಗ್ಗೆ ಹೇಳಿರುವಂತಹ ಭವಿಷ್ಯವಾಣಿ ಸತ್ಯವಾಗುತ್ತೆ ಅಂತ ಹೇಳಿ ತುಂಬಾ ಜನರು ವಾದವನ್ನ ಮಾಡ್ತಾ ಇದ್ದಾರೆ. ಇನ್ನು ಬಾಬಾ ವಂಗ ಅವರು ಜಗತ್ತು ಯಾವಾಗ ಅಂತ್ಯವಾಗುತ್ತೆ ಅನ್ನೋದನ್ನ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಿಂದ ಎಲ್ಲಿಯವರೆಗೆ ಜಗತ್ತು ಇರುತ್ತೆ ಅನ್ನುವಂಥದ್ದನ್ನ ನೋಡೋಣ. ಸ್ನೇಹಿತರೆ, ಬಾಬಾ ವಂಗ ಅವರ ಪ್ರಕಾರ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಯುರೋಪ್ನಲ್ಲಿ ಜನವಸತಿ ವಿರಳವಾಗ್ತದೆ ಅಂತ ಹೇಳಿ ಹೇಳಿದ್ದಾರೆ. ಇವರ ಪ್ರಕಾರ ಐದು ಸಾವಿರದ ಎಪ್ಪತ್ತ ಒಂಬತ್ತನೇ ಇಸವಿಯಲ್ಲಿ ಪ್ರಪಂಚ ಕೊನೆಗೊಳ್ತದೆ ಅಂತ ಹೇಳಿ ಬಾಬಾ ವಂಗ ಅವರು ಭವಿಷ್ಯವನ್ನು ನುಡಿದಿದ್ದಾರೆ. ಆದ್ರೆ ಸದ್ಯ ಭೂಮಿಗೆ ಕ್ಷುದ್ರಗ್ರಹ ಒಂದು ಅಪ್ಪಳಿಸುವಂತಹ ದಿನ ಹತ್ತಿರ ಬರ್ತಾ ಇದೆ. ಹಾಗೇನಾದ್ರೂ ಭೂಮಿಗೆ ಕ್ಷುದ್ರಗ್ರಹ ಅಪ್ಪಳಿಸ್ತು ಅಂತ ಆದ್ರೆ ಭಾರತಕ್ಕೆ ಸಮಸ್ಯೆ ಆಗುತ್ತಾ? ಭಾರತದ ಯಾವ ಭಾಗಕ್ಕೆ ಸಮಸ್ಯೆ ಆಗುತ್ತೆ? ಈ ಕ್ಷುದ್ರಗ್ರಹದ ಹೆಸರು ಏನು? ಇದರ ವಿಶೇಷತೆ ಏನು? ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, ಕ್ಷುದ್ರಗ್ರಹಗಳು ಏನು ಅಂತ ಅಂದ್ರೆ ಭೂಮಿಯ ಸಮೀಪಕ್ಕೆ ಬಂದು ಹಾದು ಹೋಗೋದು, ಒಮ್ಮೊಮ್ಮೆ ಭೂಮಿಗೆ ಅಪ್ಪಳಿಸಿ ಹಾನಿಯನ್ನ ಸೃಷ್ಟಿಸೋದು ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಂತಹ ಒಂದು ಪ್ರಕ್ರಿಯೆ. ಈಗ ಬಾಹ್ಯಾಕಾಶ ಅಧ್ಯಯನ ಅಂದ್ರೆ ಸ್ಪೇಸ್ ರಿಸರ್ಚ್ ಇದೆಲ್ಲವೂ ಕೂಡ ಅದರ ಕುರಿತಾಗಿ ತಿಳಿದುಕೊಳ್ಳೋದು, ರಿಸರ್ಚ್ ಮಾಡೋದು ಇದೆಲ್ಲವೂ ಕೂಡ ವಿಜ್ಞಾನ ವಲಯದಲ್ಲಿ ತುಂಬಾ ಮುಂದುವರೆದಿದೆ. ಇಂತಹ ಕ್ಷುದ್ರಗ್ರಹಗಳ ಬಗ್ಗೆ ಸೌರವ್ಯೂಹ ವಿಜ್ಞಾನಿಗಳು ತುಂಬಾ ಮುಂಚಿತವಾಗಿಯೇ ಎಚ್ಚರಿಕೆ ಕೊಡ್ತಾ ಬರ್ತಾ ಇರ್ತಾರೆ. ಏನು ಕ್ಷುದ್ರಗ್ರಹಗಳ ಚಲನೆಯ ಮೇಲೆ ಕಣ್ಣಿಟ್ಟಿರ್ತಾರೆ. ಅಂದ್ರೆ ಅದು ಏನ್ ಮಾಡ್ತಾ ಇರುತ್ತೆ, ಹೇಗ್ ಸಂಚರಿಸ್ತಾ ಇದೆ, ಎಲ್ಲಿಗೆ ಬರುತ್ತೆ ಅಂತೆಲ್ಲ. ಒಂದು ಕ್ಷುದ್ರಗ್ರಹ ಯಾವ ವರ್ಷ ಭೂಮಿಗೆ ಸಮೀಪ ಬರ್ತದೆ, ಭೂಮಿಯಿಂದ ಎಷ್ಟು ದೂರದಲ್ಲಿ ಹಾದು ಹೋಗ್ತದೆ, ಅದು ಭೂಮಿಯ ಸಮೀಪವೇ ಹಾದು ಹೋಗುವ ಸಾಧ್ಯತೆ ಎಷ್ಟಿದೆ, ಈ ರೀತಿಯ ವಿಚಾರಗಳ ಬಗ್ಗೆ ಯಾವಾಗ್ಲೂ ಕೂಡ ನಿರಂತರವಾಗಿ ಅಧ್ಯಯನವನ್ನ ಮಾಡಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತಾರೆ. ಆದ್ರೆ ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು why are four ಎಂಬ ಕ್ಷುದ್ರಗ್ರಹವನ್ನ ಯು ಎಸ್ ಬಾಹ್ಯಾಕಾಶ ಸಂಸ್ಥೆಯಾದ NASA ದ ವಿಜ್ಞಾನಿಗಳು ಪತ್ತೆ ಮಾಡಿದ್ರು. ಈ ಕ್ಷುದ್ರಗ್ರಹ ಎರಡು ಸಾವಿರದ ಮೂವತ್ತೆರಡರ ಹೊತ್ತಿಗೆ ಭೂಮಿಯನ್ನ ಅಪ್ಪಳಿಸುವಂತಹ ಸಾಧ್ಯತೆ ಶೇಕಡ ಮೂರು ಪಾಯಿಂಟ್ ಒಂದರಷ್ಟಿದೆ ಅನ್ನುವಂತಹ ಆತಂಕಕಾರಿ ವಿಚಾರವನ್ನ ಕೊಟ್ಟಿದ್ರು. ಅವರು ಆತಂಕಕಾರಿಯಾದಂತಹ ಒಂದು ವಿಚಾರವನ್ನ ಬಯಲು ಮಾಡಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕು why are four ಬಗ್ಗೆ ಅಪ್ಡೇಟ್ ಕೊಟ್ಟಿರುವ ವಿಜ್ಞಾನಿಗಳು ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸುವಂತಹ ಸಾಧ್ಯತೆ ಕಡಿಮೆ ಇದೆ. ಈ ಹಿಂದೆ ಅಂದ್ರೆ ಭೂಮಿಗೆ ಅಪ್ಪಳಿಸುವಂತಹ ಸಾಧ್ಯತೆ ಮೂರು ಪಾಯಿಂಟ್ ಒಂದರಷ್ಟು ಇದ್ದಿದ್ದು ಈಗ ಒಂದು ಪಾಯಿಂಟ್ ಐದು ಪರ್ಸೆಂಟ್ಗೆ ಇಳಿದಿದೆ ಅಂತ ಹೇಳಿ ಹೇಳಿದ್ದಾರೆ. ಈ ವಿಚಾರವನ್ನ NASA ಟ್ವೀಟ್ ಮಾಡಿದೆ. ಇದು ಒಂದು ರೀತಿಯಲ್ಲಿ ಸಮಾಧಾನವನ್ನು ಉಂಟು ಮಾಡುವಂತಹ ವಿಚಾರ. ಅಂದಹಾಗೆ ಎರಡು ಸಾವಿರದ ಇಪ್ಪತ್ನಾಲ್ಕು why are four ಚಲನೆಯನ್ನ NASA ದ ವಿಜ್ಞಾನಿಗಳು ಟೆಲಿಸ್ಕೋಪ್ ಮೂಲಕ ನಿರಂತರವಾಗಿ ಗಮನಿಸ್ತಾ ಇದ್ದಾರೆ. ಅದನ್ನು ನೋಡಿ ಅಧ್ಯಯನ ಮಾಡಿಯೇ ಹೊಸ ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು why are four ಕ್ಷುದ್ರಗ್ರಹವನ್ನ ನೋಡಿದ್ರೆ ಅಂದಾಜು ನೂರ ಮೂವತ್ತರಿಂದ ಮುನ್ನೂರು ಅಡಿ ಅಗಲವಿರಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದು ಭೂಮಿಗೆ ಅಪ್ಪಳಿಸದೆ ಇದ್ರೂ ಕೂಡ ಗಾಳಿಯಲ್ಲಿ ತನ್ನಿಂದ ತಾನೇ ಸ್ಫೋಟಗೊಳ್ಳುವಂತಹ ಸಾಧ್ಯತೆ ಇದೆ. ಈ ಕ್ಷುದ್ರಗ್ರಹದಲ್ಲಿ ಅಪರೂಪ ಎನಿಸುವಂತಹ ಯಾವುದೇ ಮೆಟಲ್ಗಳು ಇಲ್ಲ. ಸ್ಫೋಟಗೊಂಡ್ರೆ ಇಡೀ ಭೂಮಿಗೆ ಹಾನಿ ಮಾಡುವಷ್ಟು ಇದಕ್ಕೆ ಸಾಮರ್ಥ್ಯ ಕೂಡ ಇಲ್ಲ. ಹಾಗಿದ್ರೂ ಕೂಡ ಇದು ಹಿರೋಶಿಮಾದ ಮೇಲೆ ಬೀಳಿಸಿದಂತಹ ಪರಮಾಣು ಬಾಂಬ್, ಅಂದ್ರೆ ಅಮೆರಿಕ ಏನ್ ಪರಮಾಣು ಬಾಂಬನ್ನು ಹಾಕ್ತಲ್ವಾ, ಅದರ ಶಕ್ತಿಗಿಂತ ಐನೂರು ಪಟ್ಟು ಹೆಚ್ಚಾಗಿರುವ ಏಟ್ ಮೆಗಾಟನ್ಗಳಷ್ಟು ಟಿ ಎನ್ ಟಿ ಬಲದಿಂದ ಸ್ಫೋಟಗೊಳ್ಳಬಹುದು ಅನ್ನುವಂಥದ್ದು NASA ದ ಅಧ್ಯಯನದಿಂದ ಹೊರಗೆ ಬಂದಿರುವಂತಹ ವಿಚಾರ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು why are four ಕ್ಷುದ್ರಗ್ರಹ ಸ್ಫೋಟವಾಗಿ ಭೂಮಿಗೆ ಅಪ್ಪಳಿಸಿ ಕೆಲವು ನಗರಗಳಿಗೆ ಅಪಾಯ ಆಗುತ್ತೆ. ಪೂರ್ವ ಪೆಸಿಫಿಕ್ ಮಹಾಸಾಗರ, ಉತ್ತರ ದಕ್ಷಿಣ ಅಮೆರಿಕ, ಅಟ್ಲಾಂಟಿಕ್ ಮಹಾಸಾಗರ, ಆಫ್ರಿಕಾ, ಅರೇಬಿಯನ್ ಸಮುದ್ರ ಮತ್ತು ದಕ್ಷಿಣ ಏಷ್ಯಾಗಳಿಗೆ ಅಪಾಯ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ದಕ್ಷಿಣ ಏಷ್ಯಾ ಅಂತಂದ್ರೆ ಇದರಲ್ಲಿ Mumbai, Kolkata, Dhaka, Bogota, Abidjan, Lagos ಮತ್ತು ಖಾರ್ಟೂಮ್ಗಳು ಸೇರಿವೆ. ಹೀಗಾಗಿ ಸಹಜವಾಗಿ ಒಂದು ರೀತಿಯಲ್ಲಿ ಆತಂಕ ಅಂತ ಹೇಳ್ಬಹುದು. ಇನ್ನೊಂದು ವಿಚಾರ ಅಂತಂದ್ರೆ ಈ ಕ್ಷುದ್ರಗ್ರಹ ಗಂಟೆಗೆ ನಲವತ್ತು ಸಾವಿರ ಮೈಲುಗಳ ವೇಗದಲ್ಲಿ ಚಲಿಸ್ತಾ ಇದೆ. ಆಗ್ಲೇ ಹೇಳ್ದಂತೆ ಇದು ಭೂಮಿಗೆ ಅಪ್ಪಳಿಸಿದ್ರೆ ಆ, ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಏನು ಹಿರೋಶಿಮಾ ನಾಗಸಾಕಿ ಮೇಲೆ ಬಾಂಬ್ ಬಿತ್ತಲ್ವಾ, ಅದಕ್ಕಿಂತ ಐನೂರು ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿದೆ. ಇನ್ನು city killer Y R four ಕ್ಷುದ್ರಗ್ರಹ ಅಂತ ಕರೆಯಲ್ಪಡುವಂತಹ ಈ ಒಂದು ಕ್ಷುದ್ರಗ್ರಹ, ಇದರ ಕುರಿತು ಇ ಎಸ್ ಎ ಗ್ರಹ ರಕ್ಷಣಾ ಕಚೇರಿಯ ಮುಖ್ಯಸ್ಥ ರಿಚರ್ಡ್ ಮೊಯ್ಲಿಸ್ ಮಾತನಾಡಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕು why are four ಕ್ಷುದ್ರಗ್ರಹ ಅರವತ್ತು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಗೆ ಅಪ್ಪಳಿಸಿ ಡೈನಾಸೋರ್ಗಳ ಸರ್ವನಾಶಕ್ಕೆ ಕಾರಣವಾದ ಕ್ಷುದ್ರಗ್ರಹದಷ್ಟು ಇದು ದೊಡ್ಡದಾಗಿಲ್ಲ. ಈ ಕ್ಷುದ್ರಗ್ರಹ ಇಡೀ ಗ್ರಹವನ್ನ ನಾಶ ಮಾಡೋದಿಲ್ಲ, ಅಂದ್ರೆ ಇಡೀ ಭೂಮಿಯನ್ನ ನಾಶ ಮಾಡ್ಲಿಕ್ಕೆ ಸಾಧ್ಯವಿಲ್ಲದಿದ್ರೂ ಕೂಡ ಇದು ಅಪ್ಪಳಿಸೋದ್ರಿಂದ ಒಂದು ದೊಡ್ಡ ಪ್ರದೇಶ ಹಾಗೆ ನಗರಗಳನ್ನ ನಾಶ ಮಾಡುವಷ್ಟು ಸಾಮರ್ಥ್ಯವನ್ನ ಹೊಂದಿರುವುದಂತ ಸತ್ಯ. ಇನ್ನು ಲಾಸ್ ಅಲಾಮೋಸ್ ರಾಷ್ಟ್ರೀಯ ಪ್ರಯೋಗಾಲಯದ ಭೌತಶಾಸ್ತ್ರಜ್ಞ ಮಾರ್ಕ್ ಬೋಸ್ಲೋಫ್ ಇವರ ಪ್ರಕಾರ ಕ್ಷುದ್ರಗ್ರಹದ ಭೌತಿಕ ಗುಣಲಕ್ಷಣಗಳು, ಅಂದ್ರೆ ಅದರ ಗುಣಲಕ್ಷಣಗಳು ಹೇಗಿದೆ ಏನು ಅನ್ನುವಂಥದ್ದು ಇನ್ನಷ್ಟೇ ಸ್ಪಷ್ಟವಾಗಬೇಕು, ಸರಿಯಾಗಿ ಅದರ ಬಗ್ಗೆ ತಿಳಿದು ಬಂದಿಲ್ಲ. ಇನ್ನು ಅದರ ದ್ರವ್ಯರಾಶಿ ಅದು ಹಾಗೆ ಭೂಮಿಯ ಮೇಲ್ಮೈಗೆ ಅಪ್ಪಳಿಸಿದ್ರೆ ಅದು ಬಿಡುಗಡೆ ಮಾಡುವ ಶಕ್ತಿಯ ಬಗ್ಗೆ ಈಗ ಗೊತ್ತಿರುವ ಮಾಹಿತಿಗಿಂತ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಕಲೆ ಹಾಕಬೇಕಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಈ ಹಿಂದೆ ಪತ್ತೆ ಮಾಡಲಾಗಿದ್ದಂತಹ ninety nine thousand nine four two ಅಂದ್ರೆ triple nine four two Apophis ಕ್ಷುದ್ರಗ್ರಹ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಏಪ್ರಿಲ್ ಹದಿಮೂರರಂದು ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ ಶೇಕಡ ಎರಡು ಪಾಯಿಂಟ್ ಏಳರಷ್ಟಿತ್ತು. ಇದೀಗ ಈ ಕ್ಷುದ್ರಗ್ರಹದ ಬಗ್ಗೆ ಒಂದು ರೀತಿಯಲ್ಲಿ ಆತಂಕ ಮೂಡಿದೆ. ಆದರೆ ಇದು ವಿಜ್ಞಾನಿಗಳೇ ಹೇಳುವಂತೆ ಭೂಮಿಗೆ ಅಪ್ಪಳಿಸಿದ ನಂತರ ಯಾವ ರೀತಿಯಾಗಿ ಅದು ತನ್ನ ಗುಣಲಕ್ಷಣವನ್ನು ತೋರಿಸುತ್ತೆ, ಯಾವುದೆಲ್ಲ ಅಂದ್ರೆ ಯಾವ ರೀತಿಯಾಗಿ ಅದು ಬ್ಲಾಸ್ಟ್ ಆದ ನಂತರದಲ್ಲಿ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದರ ಕುರಿತು ನಾವು ಇನ್ನೂ ಹೆಚ್ಚಿನ ರಿಸರ್ಚ್ ಅನ್ನ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಕ್ಷುದ್ರಗ್ರಹಗಳು ಅಂದ್ರೆ ಏನು ಅನ್ನೋದನ್ನ ಕ್ವಿಕ್ ಆಗಿ ನೋಡೋಣ. ಸೌರವ್ಯೂಹದಲ್ಲಿರುವಂತಹ ಬಹಳ ಸಣ್ಣ ಗ್ರಹ, ಈಗ ಅವುಗಳನ್ನ ಕುಬ್ಜ ಗ್ರಹಗಳಂತಲೂ ಕೂಡ ಕರಿತೀವಿ. ಮಂಗಳ ಹಾಗೂ ಗುರುಗ್ರಹಗಳ ನಡುವೆ ಇರುವಂತಹ ಅಂತರದಲ್ಲಿ ತುಂಬಾ ಆಸ್ಟ್ರಾಯ್ಡ್ಗಳು ಅಥವಾ ಕ್ಷುದ್ರಗ್ರಹಗಳು ಇವೆ. ಖಗೋಳ ವಿಜ್ಞಾನಿಗಳು ಇಲ್ಲಿ ಸುಮಾರು ಎರಡು ಸಾವಿರದಷ್ಟು ಕ್ಷುದ್ರಗ್ರಹಗಳು ಇದೆ ಅಂತ ಹೇಳಿ ಗುರುತಿಸಿದ್ದಾರೆ. ಇನ್ನು ಗುರುತಿಸಲಾಗದ ಇನ್ನೂ ಸಾವಿರಾರು ಇರಬಹುದು ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಇವುಗಳಲ್ಲಿ ಅತ್ಯಂತ ದೊಡ್ಡದಾದ ಕ್ಷುದ್ರಗ್ರಹ ಅಂತ ಹೇಳಿದ್ರೆ ಸೆರೆಸ್. ಇದು ನಾನ್ನೂರ ಇಪ್ಪತ್ತ ಐದು ಮೈಲಿಗಳಷ್ಟು ವಿಸ್ತಾರವಾಗಿದೆ. ಇನ್ನು ಇದರ ಗಾತ್ರ ಹತ್ತೊಂಬತ್ತರಿಂದ ಆರ್ನೂರು ಕಿಲೋಮೀಟರ್ ಅಂದ್ರೆ ಒಂದರಿಂದ ನೂರು ಐನೂರು ಮೈಲಿಗಳಷ್ಟು ಇರಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಇವು ಸೂರ್ಯನ ಸುತ್ತ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಒಂಬೈನೂರ ನಲವತ್ತ ಮೂರರಿಂದ ಐದು ಸಾವಿರ ದಿನಗಳನ್ನ ತೆಗೆದುಕೊಳ್ಳಬಹುದು ಅಂತ ಹೇಳಿ ಹೇಳಲಾಗುತ್ತೆ. ಇನ್ನು ಕೆಲವು ಖಗೋಳ ವಿಜ್ಞಾನಿಗಳ ಪ್ರಕಾರ ಈ ಕ್ಷುದ್ರ ಗ್ರಹಗಳ ಹುಟ್ಟು ಮಿಲಿಯಾಂತರ ವರ್ಷಗಳ ಹಿಂದೆ ಚೂರು ಚೂರಾದ ಗ್ರಹಗಳಿಂದ ಆಗಿದೆ ಅಂತಲೂ ಹೇಳಲಾಗುತ್ತೆ. ಇನ್ನು ಮಂಗಳ ಗ್ರಹದ ಕಕ್ಷೆಗೂ ಗುರುಗ್ರಹದ ಕಕ್ಷೆ ಮೇಲೆ ಸೂರ್ಯನ ಸುತ್ತ ಪರಿಭ್ರಮಿಸ್ತಾ ಇರುವಂತಹ ಅಸಂಖ್ಯಾತ ಆಕಾಶಕಾಯಗಳು ಸೌರವ್ಯೂಹದ ಇತರ ಸದಸ್ಯರಂತೆ ಕ್ಷುದ್ರಗ್ರಹಗಳು ಸಹ ಜಡವಸ್ತುಗಳೇ. ಮಂಗಳ ಮತ್ತು ಗುರು ಕಕ್ಷೆಗಳ ನಡುವೆ ಒಂದು ಗ್ರಹ ಸೂರ್ಯನನ್ನ ಪರಿಭ್ರಮಿಸ್ತಾ ಇರಬಹುದು ಎಂಬ ಊಹೆಯನ್ನ ಮೊದಲು ಮಂಡಿಸಿದವನು ಯೋಹಾನ್ ಕೆಪ್ಲೆರ್. ಈ ರೀತಿಯಾದಂತಹ ಬೇರೆ ಬೇರೆ ರೀತಿಯ ವಿಚಾರಗಳು ಕೂಡ ಸದ್ಯದಲ್ಲಿ ಚಾಲ್ತಿಯಲ್ಲಿದೆ. ಆದರೆ ಈ ಒಂದು ಕ್ಷುದ್ರಗ್ರಹದ ಬಗ್ಗೆ ನಿರಂತರವಾಗಿ ರಿಸರ್ಚ್ಗಳು, ಅದರ ಕುರಿತು ಅಧ್ಯಯನಗಳು ಕೂಡ ನಡೀತಾ ಇದೆ. ಹಾಗಾಗಿ ಈ ಕ್ಷುದ್ರಗ್ರಹಗಳಿಂದ ಭೂಮಿಗೆ ಏನಾದರೂ ಸಮಸ್ಯೆ ಇದೆಯಾ ಅಂತಂದ್ರೆ ಇಡೀ ಭೂಮಿಗೆ ಭೂಮಿಯನ್ನೇ ನಾಶ ಮಾಡುವಷ್ಟು ತಾಕತ್ತು ಈ ಕ್ಷುದ್ರಗ್ರಹದಲ್ಲಿಲ್ಲ. ಆದರೆ ಕೆಲವೊಂದು ಭಾಗಗಳಿಗೆ ಹಾನಿಯಾಗಬಹುದು ಅಂತ ಹೇಳಿ ವಿಜ್ಞಾನಿಗಳು ಸದ್ಯಕ್ಕೆ ಹೇಳ್ತಾ ಇದ್ದಾರೆ. ನಾವು ಈ ಹಿಂದೆನೇ ಹೇಳಿದ್ವಿ, ಬಾಬಾ ವಂಗ ಭವಿಷ್ಯಕ್ಕೂ ಈ ಒಂದು ಕ್ಷುದ್ರಗ್ರಹಕ್ಕೂ ಏನು ಸಂಬಂಧ ಅಂತ. ಬಾಬಾ ವಂಗ ಪ್ರಕಾರ ಐದ್ ಸಾವಿರದ ಎಪ್ಪತ್ತ ಒಂಬತ್ತು ಈ ಇಸವಿಯಲ್ಲಿ ಭೂಮಿ ಕೊನೆಗೊಳ್ಳುತ್ತೆ ಅಂತ ಹೇಳಿ. ಹಾಗಾಗಿ ಅದಕ್ಕಿಂತ ಮುಂಚೆ ಅವರು ತುಂಬಾ ಏನಂತ ಹೇಳಿದ್ರೆ ಅನೇಕ ರೀತಿಯಾದಂತಹ ಸಮಸ್ಯೆಗಳಾಗುತ್ತೆ, ಪ್ರವಾಹ ಬರುತ್ತೆ, ಭೂಕಂಪ ಆಗುತ್ತೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದರಲ್ಲಿ ಇದು ಕೂಡ ಅಂದ್ರೆ ಈ ರೀತಿಯಾದ ಕ್ಷುದ್ರಗ್ರಹಗಳ ಒಂದು ಡಿಕ್ಕಿಯಾಗಿ ಕೆಲವೊಂದು ಭಾಗಗಳಿಗೆ ಸಮಸ್ಯೆ ಆಗಿರೋದು ಕೂಡ ಸೇರ್ಕೊಂಡಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.